ದಿನಾಂಕ 5-12-2025ರಂದು ಅಂತಾರಾಷ್ಟ್ರೀಯ ಮಣ್ಣು ಸಂರಕ್ಷಣಾ ದಿನಾಚರಣೆಯ ಅಂಗವಾಗಿ ಚಳ್ಳಕೆರೆಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹಾಗೂ ರೈತ ಸಂಘಟನೆಗಳು, ಸಾಮಾಜಿಕ ಹೋರಾಟಗಾರರು, ಪರಿಸರ ಪ್ರೇಮಿಗಳು ಸೇರಿ ಗಿಡಗಳನ್ನು ನೆಟ್ಟು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೆಆರ್ಎಸ್ ಪಕ್ಷದ ಕಾರ್ಯನಿರ್ವಾಹಕ ಸದಸ್ಯ ಮಹೇಶ್ ನಗರಂಗೆರೆ, ರಾಜ್ಯ ಎಸ್ಸಿ ಎಸ್ಟಿ ಘಟಕದ ಮಾರುತಿ, ಚಳ್ಳಕೆರೆ ತಾಲೂಕು ಉಪಾಧ್ಯಕ್ಷ ಜಬೀವುಲ್ಲಾ, ಜಿಲ್ಲಾ ಮುಖಂಡರಾದ ಬಾಲರಾಜು, ಪಕ್ಷದ ಕಾರ್ಯಕರ್ತರು, ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರಾದ ರೆಡ್ಡಳ್ಳಿ ವೀರಣ್ಣ, ರೈತ ಸಂಘದ ಅಧ್ಯಕ್ಷ ಭೂತಯ್ಯ, ಚಿಕ್ಕಣ್ಣ, ಚಂದ್ರಣ್ಣ, ಧನಂಜಯ್ ಹಾಗೂ ಪ್ರೊಫೆಸರ್ ಶಿವಲಿಂಗಪ್ಪ, ಪ್ರೆಸ್ ಮುರುಡಿ, ಸಾರ್ವಜನಿಕರು, ಮಾಧ್ಯಮದವರು ಜೊತೆಗಿದ್ದರು.
ಇವತ್ತು ಸಾಕಷ್ಟು ಏನು ನಾವು ಮಣ್ಣಿಂದ ರೈತರು ಬೆಳೆಯುವಂತಹ ಆಹಾರ ಪದಾರ್ಥಗಳಾಗಲಿ ಅಥವಾ ಪರಿಸರ ಉಳಿದಿರುವಂತದ್ದು ಮಣ್ಣಿಂದ ಆ ಮಣ್ಣಿನ ಸವಕಳಿತೆ ಮತ್ತೆ ಗುಣಮಟ್ಟ ಮತ್ತೆ ಕಾಪಾಡುವಂಥದ್ದು, ಅದ್ರ ಬಗ್ಗೆ ಮಹತ್ವವನ್ನು ತಿಳಿಸುವಂತ ಪ್ರಯತ್ನ ಆಗ್ಬೇಕಂತ 2002ರಲ್ಲೇನೆ ಒಂದು ವಿಶ್ವಸಂಸ್ಥೆಯಲ್ಲಿ ಆದ ನಂತರ ನೆಕ್ಸ್ಟ್ ಇದಕ್ಕೆ 2014ರಲ್ಲಿ ವಿಶ್ವಸಂಸ್ಥೆ ವತಿಯಿಂದ ವಿಶ್ವ ಮಣ್ಣು ಸಂರಕ್ಷಣಾ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಯಿತು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಚಳ್ಳಕೆರೆ ಭಾಗದಲ್ಲಿ ನಾವೆಲ್ಲರೂ ಸಹಭಾಗಿತ್ವದಿಂದ, ಅಂದ್ರೆ ಎಲ್ಲರೂ ಚರ್ಚೆ ಮಾಡಿ ನಾವು ಈ ಒಂದು ಗಿಡವನ್ನ ನೆಡೆಸಬೇಕು. ಹಾಗೆ ನೀವು ಗಮನಿಸಿರೋ ಹಾಗೆ ಚಳ್ಳಕೆರೆಯಲ್ಲಿ ಅಭಿವೃದ್ಧಿಗಳು ಕೆಲಸಗಳು ಆಗ್ತಾ ಇದೆ. ಆ ಕೆಲಸ ಆಗ್ಬೇಕನ್ನೋ ನಿಟ್ಟಿನಲ್ಲಿ ಒಂದಿಷ್ಟು ಇರ್ತಕ್ಕಂಥ ಗಿಡ ಮರಗಳು ಅದನ್ನ ಉಳಿಸಿ ಬೇರೆ ಪರ್ಯಾಯವಾಗಿ ತೆಗೆದುಕೊಂಡು ಹೋಗುವಂತ ಮಾರ್ಗಗಳು ಸಾಕಷ್ಟು ಹಲವರೆಗೆ ಇರುತ್ತೆ. ಇವಾಗ ಟೆಕ್ನಿಕಲ್ ಸ್ಟೂಡೆಂಟ್ಸ್ ಅಂದ್ರೆ ಅದಕ್ಕೆ ಎನ್ವಿರಾನ್ಮೆಂಟಲ್ ಸೈನ್ಸ್ ಸಹ ಸಬ್ಜೆಕ್ಟ್ ಇರುತ್ತೆ. ಅಂದ್ರೆ ಯಾರು ಅಲ್ಲಿ ಎಲ್ಲಾ ವಿಭಾಗದಲ್ಲೂ ಸಹ ಪರಿಸರವನ್ನು ಕಾಳಜಿ ವಹಿಸುವಂತಹ ಸಬ್ಜೆಕ್ಟ್ಗಳೇ ಇರುವಂತಹ ಸಂದರ್ಭದಲ್ಲಿಯೂ ಅದೆಲ್ಲ ಮನಗಂಡು ನಾವು ಅದನ್ನ ಸಂರಕ್ಷಣೆಗೆ ಒತ್ತು ಕೊಡದೆ ಕೇವಲ ಅಭಿವೃದ್ಧಿ ಹೆಸರಿನಲ್ಲಿ ಬೇರೆ ದಾರಿ ಇಲ್ಲ, ನಾನು ಹೀಗೆ ಕಾಣಬೇಕು, ನಾನು ಹೀಗೆ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಪರಿಸರವನ್ನು ಹಾಳು ಮಾಡ್ಕೊಂಡು ಹೋಗ್ತಾ ಇರೋದು ಸರಿಯಲ್ಲ. ಅದು ಮುಂದೆ ಅದು ಆಗ್ಬಾರ್ದು. ಈಗ ಆಗಿರುವಂತದ್ದು ನಿಮ್ ಚಳ್ಳಕೆರೆಯಲ್ಲಿ ಗಮನಿಸಿದ್ರ ಆ ನಿಟ್ಟಿನಲ್ಲಿ ಇವತ್ತು ಪರಿಸರ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮ ಹಮ್ಮಿಕೊಂಡಾಗಿದೆ. ಈ ವಿಚಾರವಾಗಿ ಒಂದಿಷ್ಟು ರೆಡ್ಡಳ್ಳಿ ವೀರಣ್ಣನವರು ರಾಜ್ಯ ಉಪಾಧ್ಯಕ್ಷರಾದಂತಹ ಅವರು ಒಂದೆರಡು ವಿಚಾರಗಳನ್ನ ನಾವು ಹೇಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸ್ನೇಹಿತರೆ, ಏನು ಇವತ್ತು ವಿಶ್ವ ಮಣ್ಣಿನ ದಿನಾಚರಣೆ ಅಂದರೆ ಮಣ್ಣನ್ನು ಕಾಪಾಡತಕ್ಕಂಥ ಜವಾಬ್ದಾರಿ ತಮ್ಮೆಲ್ಲರದು ಹೊಣೆಗಾರಿಕೆ ಆಗಿದೆ. ಆದ್ದರಿಂದ ಇಡೀ ಮಣ್ಣಲ್ಲಿ ಹುಟ್ಟತಕ್ಕಂಥದ್ದು ಪ್ರತಿಯೊಂದು ವಸ್ತು ಕೂಡ ಮಣ್ಣಲ್ಲೇ ಹುಟ್ಟಬೇಕು. ದವಸ ಆಗಿರ್ಬೋದು, ಧಾನ್ಯ ಆಗಿರ್ಬೋದು, ಕೆಬ್ಬಣ ಆಗಿರ್ಬೋದು, ಬಂಗಾರ, ಬೆಳ್ಳಿ, ಪ್ರತಿಯೊಂದು ವಸ್ತು ಕೂಡ ಭೂಮಿಯಲ್ಲೇ ಹುಟ್ಟಿ ಪರಿಸರಕ್ಕೆ ಅಭಿವೃದ್ಧಿಗೆ ಪೂರಕವಾಗಿ ಹೊರಗಡೆ ಬರ್ತಕ್ಕಂಥ ಒಂದು ಮಣ್ಣಲ್ಲಿ ಇರ್ತಕ್ಕಂಥ ಶಕ್ತಿಯಿಂದ ಈ ದೇಶ ನಿಂತಿರ್ತಕ್ಕಂಥದ್ದು. ಆದರೆ ಇದನ್ನ ನಾವು ಏನು ಇವತ್ತು ವಾಯು ಮಾಲಿನ್ಯ ಕೂಡ ಹದಗೆಡ್ತಾ ಇದೆ. ಅದರಿಂದ ಕೂಡ ಈ ಎಲ್ಲವುದನ್ನು ಕಾಪಾಡ್ತಕ್ಕಂಥದ್ದು ವಾಯು ಮಾಲಿನ್ಯ. ಅದಕ್ಕೋಸ್ಕರ ವಾಯು ಮಾಲಿನ್ಯ ಕಾಪಾಡಲಿಕ್ಕೆ ಏನ್ ಬೇಕು? ಮರ, ಗಿಡ, ಪರಿಸರ ಬೇಕು. ಮಳೆ ಆಗ್ಬೋದು, ಬಿಸಿಲು ಆಗಿರ್ಬೋದು, ಪ್ರತಿಯೊಂದಕ್ಕೂ ಈ ಮರಗಿಡಗಳು ಬಹಳ.
ಹಿಂದೆ ಪ್ರತಿ ಹಳ್ಳಿಗಳಲ್ಲಿ ಗುಂಡು ತೋಪುಗಳು, ಇಡೀ ಊರಿನ ಸುತ್ತ ದೊಡ್ಡ ದೊಡ್ಡ ಮರಗಳು, ಇಡೀ ಅರಣ್ಯ ತುಂಬಿನ ಹೊಲಗಳಲ್ಲಿ ಬೇವಿನ ಮರ, ಜಾಲಿ ಮರ, ಹೊಂಗೆ ಮರ ಇದ್ದು ಸಕಾಲಕ್ಕೆ ಎಲ್ಲ ಮಳೆಗಳು ತರಿಸೋದು. ಈಗೇನಾಗಿದೆ, ಸರ್ಕಾರಗಳ ಒಂದು ಅವರ ಒಂದು ಅವೈಜ್ಞಾನಿಕ ನೀತಿಗಳಿಂದ ರಸ್ತೆ ಅಗಲೀಕರಣ ಮಾಡಲಿಕ್ಕೆ ಮರ ಕಡಿಸೋದು, ಅರಣ್ಯವನ್ನು ಕಡಿಸೋದು, ಹಿಂಗಾಗ್ಬಿಟ್ಟು ಸರ್ಕಾರಗಳ ಅವೈಜ್ಞಾನಿಕ ನೀತಿಗಳಿಂದ ಇವತ್ತು ನಮಗೆ ಮಳೆ ಬರ್ದಂಗೆ ನಾವಿವತ್ತು ಬರಡಾಗಿದ್ವಿ. ಹಂಗಾಗ್ಬಿಟ್ಟು ಇವತ್ತು KRS ಪಕ್ಷದ ಯುವಕರು ಇಡೀ ಗ್ರಾಮೀಣ ಪ್ರದೇಶದಲ್ಲಿ ಅರಿವು ಮೂಡಿಸಿ ಎಲ್ಲ ಗ್ರಾಮೀಣ ಜಮೀನುಗಳಲ್ಲಿ ಬೇಸಾಯಕ್ಕೆ ಯೋಗ್ಯವಲ್ಲದ ಜಮೀನುಗಳಲ್ಲಿ ಇಂಥ ಗಿಡ ಮರವನ್ನು ಬೆಳೆಸಿದ್ರೆ ನಾವು ಹಿಂದಿನ ಕಾಲವನ್ನು ಕಾಣ್ಬೋದು ಅಂತ ಒಂದು ಪರಿಸ್ಥಿತಿಯನ್ನು ಕಾಣ್ಬೋದು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಅಂಥದ್ರಲ್ಲಿ ಇವತ್ತು ಕಾರಣ ಯಾಕೆ ಮಳೆ ಬರ್ತಾ ಇಲ್ಲ, ಯಾಕೆ ಈ ತರ ಸೃಷ್ಟಿ ಆಯ್ತು ಅಂತಂದ್ರೆ, ಇತ್ತೀಚಿನ ಸುಮಾರು 15-20 ವರ್ಷದಿಂದ ಗಿಡ ಮರಗಳೆಲ್ಲ ನಾಶ ಮಾಡ್ತಾರೆ. ರಸ್ತೆ ಬದಿಗಳು ಇರ್ತಕ್ಕಂಥದ್ದು, ಹೊಲ ಬದಿಗಳು ಇರ್ತಕ್ಕಂಥದ್ದು, ಕಾಡುಗಳನ್ನ ನಾಶ ಮಾಡ್ತಿರ್ತಾರೆ. ಈ ತರ ಅರಣ್ಯವನ್ನ, ಗಿಡ ಮರಗಳೆಲ್ಲ ನಾಶ ಮಾಡಿ ಇವತ್ತು ಮಳೆ ಇಲ್ದಂಗಾಗಿದೆ. ಮಳೆ ಇಲ್ಲದಕ್ಕೋಸ್ಕರ, ಗಿಡ ಮರ ಇಲ್ಲದಕ್ಕೋಸ್ಕರ ಇವತ್ತು ಆಮ್ಲಜನಕ ಅಂದ್ರೆ ಗಾಳಿ ಸಮೇತ ಇವತ್ತು ನೈರ್ಮಲ್ಯ ಆಗೋಗಿದೆ. ಆಗ ಆ ವಿಚಾರದಿಂದ ಪ್ರತಿಯೊಂದು ನಾಗರಿಕರು ಕೂಡ ಪ್ರತಿಯೊಂದು ಅವ್ರ ಮನೆಗಳ ಅಕ್ಕಪಕ್ಕ ಅಥವಾ ಹೊಲಗಳಲ್ಲಿ ದಿನ ಒಂದೊಂದು ಗಿಡ ಮರಗಳನ್ನ ನೆಡ್ರಿ ಅಂತಂದು ನಾವು ಹೇಳ್ತೀವಿ. ಜೊತೆಗೆ ಮಣ್ಣು ಸಂರಕ್ಷಣೆ ಮಾಡಬೇಕು. ಇವತ್ತು ಸರ್ಕಾರದ ವತಿಯಿಂದ ಸಾಕಷ್ಟು ಯೋಜನೆಗಳು ಬಂದಿದ್ದಾವೆ. ಸವಕಳಿನ ತಪ್ಪಿಸಿ, ಬದು ನಿರ್ಮಾಣ ಮಾಡಿ, ಇಂಗು ಗುಂಡಿಗಳನ್ನ ಮಾಡಿ, ಚೆಕ್ ಡ್ಯಾಮ್ಗಳನ್ನ ಮಾಡಿ ಅಂತಾರೆ. ಇವತ್ತು ಅದನ್ನೆಲ್ಲ ಮಾಡೋದ್ರಿಂದಲೂ ಕೂಡ ಮಳೆನೇ ಕಮ್ಮಿ ಇದೆ. ನಾವು ಮಾಡಿರ್ತಕ್ಕಂಥ ಚೆಕ್ ಡ್ಯಾಮ್ಗಳಲ್ಲಿ ನೀರುಗಳು ಕೂಡ ಬರ್ತಾ ಇಲ್ಲ. ಹಾಗಾಗಿ ಇವತ್ತು ತುಂಬಾ ಈ ಮಣ್ಣನ್ನು ಕೂಡ ತುಂಬಾ ಹದಗೆಟ್ಟು ಹೋಗ್ತೈತೆ. ಇರ್ತಕ್ಕಂಥ ಮಣ್ಣನ್ನ ಸಾಕಷ್ಟು ಉದ್ದಿಮೆದಾರರು ರೈತರಿಗೆ ಅಮಿಷಗಳನ್ನ ಒಡ್ಡಿಬಿಟ್ಟು, ದುಡ್ಡಿನ ಅಮಿಷವನ್ನು ತೋರಿಸ್ಬಿಟ್ಟು, ಬೇರೆ ಇನ್ಯಾವುದೋ ಮೂಲದ ತೋರಿಸ್ಬಿಟ್ಟು ಮಣ್ಣನ್ನ ಕೂಡ ಕದೀತಿದ್ದಾರೆ. ಇವತ್ತು ಹೊಲ ಜಮೀನುಗಳಲ್ಲಿ 5 ಅಡಿ 10 ಅಡಿ ಮಣ್ಣನ್ನು ಕೂಡ ಕದೀತಿದ್ದಾರೆ. ಅದನ್ನ ದಯಮಾಡಿ ಸರ್ಕಾರ ಅದನ್ನು ಕೂಡ ನಿಲ್ಲಿಸಬೇಕು. ಮತ್ತೆ ಜೊತೆಗೆ ಸರ್ಕಾರ ಸುಮ್ಮನೆ ಅದೇನು ಹೇಳ್ತಾರಲ್ಲ, ಮೂಗಿ ತುಪ್ಪ ಸಾರು ಕೈ ಬಿಡಲ್ಲ ಲೆಕ್ಕಾಚಾರದಲ್ಲಿ ನಗರಸಭೆಗೂ ಪುರಸಭೆಗೂ ಪಟ್ಟಣ
ಹಾಗೂ ಸ್ನೇಹಿತರೆ, KR ಪಕ್ಷದ ಮುಖಂಡರೇ, ಈ ಕಾರ್ಯಕ್ರಮ ಇವ್ರೇನ್ ಮಾಡಿದ್ದಾರೆ, ಈ ನಾವು ಅಖಂಡ ಕರ್ನಾಟಕ ರೈತ ಸಂಘದಿಂದ, ಇನ್ಫೋಸಿಸ್ ಇಂದ, ಆಮೇಲೆ ಇನ್ಫೋಸಿಸ್ ಇಂದ ಮತ್ತೆ ಈ ABC ಬೀಡೆ ಕಂಪನಿಯಿಂದ 2 ಲಕ್ಷ ಸಸಿ ವಿತರಣೆ ಮಾಡಿಸಿದ್ವಿ.
ಏ ತಿಪ್ಪೇಸ್ವಾಮಿ.
ರೈತರಿಗೆ 2 ಲಕ್ಷ ಈ ವರ್ಷ ಸಸಿನ ವಿತರಣೆ ಮಾಡಿದ್ದೀವಿ. ಎಲ್ಲಿಂದ? ಕುಸುಮಗಿರಿ ಕಂಪ್ನಿ ಕುಂದಿರ್ಪಿಯಿಂದ ತಂದು. ನಮ್ಮ ರೈತ ಸಂಘಗಳು NGO ಇಲ್ಲ, ನಮ್ಮ ಯಾವಕ್ಕೂ NGO ಇಲ್ಲ, ಇನ್ಕಮ್ ಟ್ಯಾಕ್ಸ್ ಇಲ್ಲ, 83 ಡಿಡಕ್ಷನ್ಸು ಇಲ್ಲ, ಯಾವ ಸೇವಿಂಗ್ಸು ಇಲ್ಲ. ಆ ಕಂಪ್ನಿ ಮೊರೆ ಹೋಗಿ 2 ಲಕ್ಷ ಗಿಡ ನಮ್ಮ ಪರಶುರಾಂಪ ಸೌತ್ ಅಂಡ್ ಈಸ್ಟ್ ಭಾಗದಲ್ಲಿ ಗಿಡ ನಡೆಸಿದ್ದೀವಿ. ಇದು ರೈತರಿಂದ ಮಾತ್ರ ಸಾಧ್ಯ. ಎಲ್ಲ ರೈತರು, ಈಗ ನಾನು 95ರಿಂದ ಒಂದು 15,000 ಪ್ಲಾಂಟೇಶನ್ ಮಾಡಿದ್ದೆ, ಎಲ್ಲ ಸಕ್ಸಸ್ ಆಗಿದೆ. ಯಾರ್ಯಾರು ಈಗಲೂ ಕೂಡ ರೈತರು ನಾವು ಗಿಡ ನೆಡ್ತೀವಿ, ಮರ ನೆಡ್ತೀವಿ ಅಂತ ಬರ್ತಾರೋ, ನಾನು ಸಸಿ ಕೊಡ್ತೀನಿ. ಇಷ್ಟೇಳಿ ನಾನು ಈ KRS party ಬೆಂಬಲ ಕೋರಿ ನಾನು ಎರಡು ಮಾತು.
ಧನ್ಯವಾದ.
ಚಾಲು.
ಒಂದು ನಿಮಿಷ ಶ್ರೀಲಿಂಗಪ್ಪ ಸರ್, ಒಂದೇ ಒಂದೆರಡು ವಿಚಾರ ಅಲ್ಲ, ಇಲ್ಲ, ಒಂದೆರಡೇ ನಿಮಿಷ ಮಾತಾಡಿ.
ಎಲ್ಲ ಆಗಿದೆ, ಎಲ್ಲರಿಗೂ ಗೊತ್ತಾಗಿದೆ.
ಎರಡು ಲೈನ್, ಎರಡು ಲೈನ್.
ಏನಂದ್ರೆ ಯುವಕರಿಗೆ ಪೀಳಿಗೆಗೆ ಮತ್ತೆ ಈ ಗಿಡದ
ಆಯ್ತಾಯ್ತು. ಈಗ ಚಿತ್ರದುರ್ಗ ಜಿಲ್ಲೆ ಬಯಲುಸೀಮೆ ನಿರಂತರವಾಗಿ ಬರಗಾಲಕ್ಕೆ ತುತ್ತಾಗ್ತಾ ಇದೆ. ಇಡೀ ಜಿಲ್ಲೆಯ ಜನಸಂಖ್ಯೆಯ ಸಮುದಾಯದಲ್ಲಿ 80 ಭಾಗದಷ್ಟು ಕೃಷಿ ಅವಲಂಬಿತ ವ್ಯವಸಾಯಗಾರರಿದ್ದಾರೆ. ಆದರೆ ಇವತ್ತು ಮಳೆಯ ಒಂದು ಪ್ರತಿಕೂಲತೆಯಿಂದ ಏನಾಗಿದೆ, ಎಲ್ಲ ಅಭದ್ರತೆಯಲ್ಲಿರ್ತಕ್ಕಂತಹ ರೀತಿಯ ಜನಜೀವನ ಇವತ್ತು ನಮ್ಮ ನಡುವೆ ಇದೆ. ಅದಕ್ಕೆ ಬಹುಮುಖ್ಯ ಕಾರಣ ಏನು ಅಂತಂದ್ರೆ ಮಳೆ ಕೊರತೆ. ಮಳೆ ಬರಬೇಕು ಹಾಗೆ ಅಂತ ಹೇಳಿದ್ರೆ ಸಹಜವಾಗಿ ಈಗಾಗಲೇ ಎಲ್ಲ ಮಾನ್ಯ ಹಿರಿಯರು ಹೇಳಿದ ಹಾಗೆ ನಾವು ಕಾಡನ್ನು ಬೆಳೆಸಬೇಕಾಗಿದೆ, ಗಿಡ ಮರಗಳನ್ನ ವಿಶೇಷ ಬೆಳೆಸಬೇಕಾಗಿದೆ. ಅದನ್ನ ಕೇವಲ ಇಂಥ ವೇದಿಕೆಗೆ ಸೀಮಿತ ಆಗ್ತಕ್ಕಂತಹ ರೀತಿಯಲ್ಲಿರುವಂತಹ ಒಂದು ವಾಸ್ತವತೆ ಇದೆಯಲ್ಲ, ಇದು ಅತ್ಯಂತ ವಿಷಾದ ಮತ್ತು ದುರಂತದ ಸಂಗತಿ. ಹಾಗಾಗಿ ಪ್ರತಿಯೊಬ್ಬರಲ್ಲೂ ಕೂಡ ಪರಿಸರ ಪ್ರಜ್ಞೆ ಬರಬೇಕಾಗಿದೆ. ನಂತರದಲ್ಲಿ ಈ ಒಂದು ರೀತಿಯಲ್ಲಿ ಸಾವಯವ ಕೃಷಿಯನ್ನ ಮಾಡ್ತಾ ಮಣ್ಣು ಸವಕಲು ಕೊರೆದು ಹೋಗದ ಹಾಗೆ ಮಣ್ಣನ್ನ ಸಂರಕ್ಷಣೆ ಮಾಡಿಕೊಂಡಾಗ ಮಾತ್ರ ಫಲವತ್ತಾಗಿರ್ತಕ್ಕಂತಹ ರೀತಿಯ ಬೆಳೆ ಬರ್ಲಿಕ್ಕೆ ಸಾಧ್ಯತೆ ಆಗ್ತದೆ ಮತ್ತು ಆ ಮೂಲಕವಾಗಿ ರೈತ ಸಮುದಾಯನೂ ಕೂಡ ಬಲವರ್ಧನೆ ಆಗ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಹಾಗಾಗಿ ಈ ತರ ಗಿಡ ನೆಡುವಂತಹದ್ದು ಇದೆಯಲ್ಲ, ಇದು ಎಲ್ಲ ಸಮುದಾಯದಲ್ಲೂ ಕೂಡ ಪ್ರತಿಯೊಬ್ಬರು ಕೂಡ ನನ್ನ ಮನೆ, ನಮ್ಮ ಮನೆಗೊಂದು ಗಿಡ, ವ್ಯಕ್ತಿಗೊಂದು ಗಿಡ ಆಗದವರು ಕೂಡ ಮನೆಗೊಂದು ಗಿಡ ನೆಡ್ತಕ್ಕಂತಹ ರೀತಿಯ ಒಂದು ಆಂದೋಲನ ಆಗಬೇಕಾಗ್ತದೆ. ಆ.